ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ರಾಜಕೀಯವೇ ಬೇರೆ, ಸ್ನೇಹ ಸಂಬಂಧಗಳೇ ಬೇರೆ ಎಂದು ಭಾವಿಸಿದ ಸಹೃದಯಿ ವ್ಯಕ್ತಿತ್ವ ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿ ಅವರದಾಗಿದೆ ಎಂದು ಕುರುಬರ ಸಂಘದ ತಾಲೂಕಾಧ್ಯಕ್ಷ ಎಂಎನ್ ಮದರಿ ಹೇಳಿದರು.
ಎಲ್ಲರೂ ಶಾಂತಗೌಡರು ಬರ್ತಾರೆ ಅಂತ ಎಲ್ಲ ಕಡೆ ಅಂತಿದ್ರು. ಅದೇ ರೀತಿಯಾಗಿ ಭಾರಿ ಉದ್ಯಮದ ದೊಡ್ಡ ವಿಜೃಂಭಣೆಯ ಒಂದು ಕಾರ್ಯಕ್ರಮ ಇವತ್ತಾಗಿದೆ. ಆದರೆ ಶಾಂತಗೌಡರು ಮತ್ತು ನಮ್ಮದು ಯಾವಾಗಲಿಂದ ದೋಸ್ತಿ ವ್ಯಾಪಾರ 2009ರಿಂದ ಅವರು ನಮ್ಮ ದೋಸ್ತಿ ಇತ್ತು. ಅದೇ ರೀತಿ ಅವರು ಮುಂದೆ BJP ಪಕ್ಷದಲ್ಲಿದ್ದರು. ನಾವಂತರೂ 25 ವರ್ಷ ಮತ್ತು ನಮ್ಮ ತಂದೆಯವರ ಕಾಲದಿಂದಲೂ ನಾವು ಕಾಂಗ್ರೆಸ್ ಪಕ್ಷದಿಂದ ಬಂದವರು. ಆದರೆ ಏನೋ 2018ರಲ್ಲಿ ಗೌಡರು ಒಂದು ದೊಡ್ಡ ಪ್ರಮಾಣದಲ್ಲಿ ಕ್ರಷರ್ ಅವ್ರ ಗುಣ ಹೆಂಗೈತೆ ಅಂತ ಹೇಳೋ ಸಲುವಾಗಿ ಇದನ್ನ ಹೇಳ್ತಾ ಇದ್ದೀನಿ. 2018ರಲ್ಲಿ ಶಾಂತಗೌಡರು ಅಲ್ಲಿ ಬೇರೆ ಗ್ರಾಮದಲ್ಲಿ ಒಂದು 50 ಎಕರೆ ಜಮೀನಲ್ಲಿ ಒಂದು ದೊಡ್ಡ ಕ್ರಷರನ್ನು ಮಾಡೋಕ್ಕೋಸ್ಕರ ಇಲ್ಲಿ ಕ್ರಷರ್ ಅವರಿಗೆ ಮೇಂಟೈನ್ ಮಾಡೋದು ಆಲಾರ ಸಂಬಂಧ ಆ ಕ್ರಷರವನ್ನು ನಮಗೆ ಕೊಟ್ಟರು. ಆದರೆ ಅವರೊಂದು ಬೇರೆ ಪಕ್ಷ ಆಗಿದ್ರು, ನಾವೊಂದು ಬೇರೆ ಪಕ್ಷ ಆಗಿದ್ವಿ. ಅದು ಇಲೆಕ್ಷನ್ ಟೈಮ್ ನಾವು ಕಾಂಗ್ರೆಸ್ ಮಾಡ್ತಿದ್ವಿ, ಅವ್ರು BJP ಮಾಡ್ತಿದ್ರು. ಆ ಟೈಮ್ದಲ್ಲಿ ಜನರು ಹೇಳ್ತಿದ್ರು, ಶಾಂತಗೌಡರು ಬಂದು ನಿಮ್ಗೆ ಕ್ರಷರ್ ಮಿಷನ್ ಖರೀದಿ ಹಾಕೊಡೋದಿಲ್ಲ, ನೀವು ಬೇರೆ ಪಾರ್ಟಿ ಮಾಡಿದ್ರೆ ಅಂತ ಹೇಳ್ತಿದ್ರು ನಮಗೆ. ಆದ್ರೆ ಅದೇ ಅವರು ನಕ್ಕೊಂತ ನಮಗೆ ಇಲೆಕ್ಷನ್ ಮೇದ ಮುಗಿದ ಮುಂದೆ 7ನೇ ತಿಂಗಳ ಜುಲೈನಲ್ಲಿ ಕ್ರಷರ್ ಮಿಷನ್ ನಮ್ಗೆ ಖರೀದಿ ಹಾಕಿ ಕೊಟ್ಟರು. ಯಾವುದೇ ಒಂದು ನೀವು ಆ ಪಾರ್ಟಿ ಮಾಡಿದ್ರೆ ಈ ಪಾರ್ಟಿ ಮಾಡಿದ್ರೆ ಅಂತ ಗುಣ ಅವ್ರ ಬಲ್ಲಿ ಇಲ್ಲ. ಯಾವುದೇ ಪಕ್ಷ ಇದ್ರು ಒಂದೇ ಅಂತ ತಿಳಿದು ಅವ್ರು ನಮ್ಮ ಕ್ರಷರ್ ಮಿಷನ್ ಖರೀದಿ ಯಾವುದೇ ತಂಟೆ ತಕರಾರೆಲ್ಲ ಮಾಡಿಕೊಟ್ರಲ್ಲ. ಅವಾಗ ಅವ್ರ ಗುಣ ಎಂಥದ್ದು ನಾವು ಅರ್ಥ ಮಾಡ್ಕೊಂಡಿವಿ. ಅದೇ ರೀತಿಯಾಗಿ ನಮಗೆ ಅವ್ರು ಯಾವುದೇ ಪಕ್ಷ ಇದ್ರು ಅವ್ರನ್ನ ಯಾವಾಗಲೂ ಮಾತಾಡ್ತಾ ಇರ್ತೀವಿ, ಯಾವುದೇ ಕಾರ್ಯಕ್ರಮ ಇದ್ರು ಕೂಡ್ತೀವಿ. ಮತ್ತೆ ಗೌಡರಿಗೆ ಎಲ್ಲ ಹುಟ್ಟುಹಬ್ಬ ಶುಭಾಶಯಗಳ ತಿಳಿಸುತ್ತಾ ನನ್ನ ಮಾತುಗಳು ಮುಗಿಸುತ್ತೇನೆ. ಜೈ ಹಿಂದ್, ಕರ್ನಾಟಕ.
ಪಟ್ಟಣದ ವಿಜಯ ಮಹಾಂತೇಶ ಮಂಗಲ ಭವನದ ಆವರಣದಲ್ಲಿ ಗುರುವಾರ ಹುಲಗಪ್ಪ ನಾಯಕ್ ಮಕ್ಕಳ ಅಭಿಮಾನಿ ಬಳಗದ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಶಾಂತಗೌಡ ಪಾಟೀಲ್ ನಡಹಳ್ಳಿ ಅವರ 39ನೇ ಜನ್ಮದಿನದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ನಾನು ಕಟ್ಟಾ ಕಾಂಗ್ರೆಸ್ಸಿಗ, ಅವರು ಬಿಜೆಪಿಯವರಿದ್ದರು. ಆದರೆ ವ್ಯವಹಾರದ ವಿಷಯ ಬಂದಾಗ ಅವರು ಯಾವುದೇ ತಾರತಮ್ಯ ಮಾಡದೆ ಕೊಟ್ಟ ಮಾತಿನಂತೆ ನಡೆದುಕೊಂಡಿದ್ದಾರೆ. ಅವರು ಅಪರೂಪದ ವ್ಯಕ್ತಿತ್ವ ಹೊಂದಿದ ವ್ಯಕ್ತಿ ಎಂದು ಬಣ್ಣಿಸಿದರು. ವಕೀಲರ ಸಂಘದ ಮಾಜಿ ಅಧ್ಯಕ್ಷ ಎಂಎಚ್ ಹಾಲಣ್ಣವರ್ ಮಾತನಾಡಿ, ಕೆಲವು ರಾಜಕಾರಣಿಗಳು ಓಟು ಹಾಕಿಸಿಕೊಳ್ಳುವವರೆಗೆ ತಮ್ಮ ಆಸುಪಾಸಿನವರನ್ನು ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ಆದರೆ ಶಾಂತಗೌಡರದು ಎಲ್ಲರನ್ನೂ ವಿಶ್ವಾಸದಿಂದ ಕರೆದೊಯ್ಯುವ ಗುಣವಾಗಿದೆ ಎಂದರು.
ನಡಹಳ್ಳಿ ಶಾಂತಗೌಡರಲ್ಲಿ ನಾನು ಕಂಡಂಥ ಒಂದು ಗುಣ ಏನಂದ್ರೆ, ಅವರು ಯಾರನ್ನ ನಂಬುತ್ತಾರ ಅವರಿಗೆ ಕೈ ಬಿಡುವುದಿಲ್ಲ ಅವರು. ಆ ಒಂದು ನಾಯಕತ್ವದ ಗುಣವನ್ನು ಅವರು ಹೊಂದಿದ್ದಾರೆ ಅಂತ ಭಾಳ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಅದು ಸಮಾಜ ಸೇವಕರಲ್ಲಿ ಕೆಲವೊಬ್ಬರು ನೋಡ್ತಾ ಇದ್ದೀವಿ, ಕೆಲವೊಂದು ರಾಜಕಾರಣಿಗಳನ್ನು ನೋಡ್ತಾ ಇದ್ದೀವಿ. ನಾನು ರಾಜಕೀಯ ಮಾತಾಡೋದಿಲ್ಲ, ಇದು ಪಕ್ಷಾತೀತವಾದಂಥ ಒಂದು ಸಮಾರಂಭ.
ಕೆಲವೊಂದು ನಾಯಕರು ತಮ್ಮ ಚುನಾವಣೆ ಬಂದಾಗ ಮಾತ್ರ ಎಲ್ಲರನ್ನೂ ಭಾಳ ಹಚ್ಚಿ ಕರ್ಕೋತಾರ, ಅವ್ರನ್ನ ಪ್ರೀತಿ ಮಾಡ್ತಾರ, ಮತ್ತು ಮತ ತಗೊಂಡ ಮೇಲೆ ಅವ್ರನ್ನ ಮರ್ತು ಬಿಡ್ತಾರ. ಆದ್ರೆ ಶಾಂತಗೌಡರಲ್ಲಿ ಆ ಗುಣ ನಾನು ಕಂಡಿಲ್ಲ. ಅವರು ರಾಜಕೀಯವಾಗಿ ತಾವು ರಾಜಕೀಯ ಇರಲಿ ಬಿಡಲಿ, ತಮ್ಮನ್ನು ನಂಬಿ ಬಂದಂತ ಇವತ್ತು ಹಿರಿಯರೇ ಇರಲಿ, ಬಡವರು ಇರಲಿ, ದೀನ ದಲಿತರು ಇರಲಿ, ಯುವಕರೇ ಇರಲಿ, ಅವರಿಗೆ ತಮ್ಮ ಜೀವ ಆದರೂ ಒತ್ತಿ ಇಟ್ಟು ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವಂಥ ಒಂದು ಗುಣವನ್ನ ಇವತ್ತು ನಡಹಳ್ಳಿ ಶಾಂತಗೌಡರು ಹೊಂದ್ಯಾರ ಅಂತ ನಾನು ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದೇನೆ. ನಾನು ಅದನ್ನು ಕಂಡಿದ್ದೇನೆ. ನಾನು ಆ ಗುಣ ಸನ್ಮಾನ್ಯ ದಿವಂಗತ ದೇವರಾಜ ಅರಸರ ಹತ್ರ ಆ ಗುಣ ಇತ್ತು. ಅವರ ನಂತರ ನಾನು ನೋಡಿದ್ದು ಸನ್ಮಾನ್ಯ ಶ್ರೀ ದಿವಂಗತ ಬಂಗಾರಪ್ಪನವರ ಹತ್ರ. ಅವರು ಒಬ್ಬ ವ್ಯಕ್ತಿಯನ್ನು ನಂಬಿದ್ರಂದ್ರ, ಅವ್ರನ್ನ ಬೆನ್ನಿಗೆ ಹಾಕೊಂಡ್ರಂದ್ರ, ಆ ವ್ಯಕ್ತಿ ಎಷ್ಟೇ ಅವನಿಗೆ ಎಂಥ ಏನೋ ಸಮಸ್ಯೆಗಳು ಬಂದರೂ ಅವರಿಗೆ ಜೀವಕ್ಕೆ ಜೀವ ಕೊಟ್ಟು ಅವ್ರನ್ನ ಮೇಲೆತ್ತಿದ್ರು. ಅಂತ ಒಂದು ವ್ಯಕ್ತಿತ್ವವನ್ನು ಹೊಂದಿದಂಥ ಯುವ ನಾಯಕರಾದಂಥ ಸನ್ಮಾನ್ಯ ಶ್ರೀ ಶಾಂತಗೌಡರಿಗೆ ಭಗವಂತ ಅವರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರನ್ನ ಒಂದು ಶತಾಯುಷ ಆಗಲಿ, ಈ ತಾಲೂಕಿಗೆಲ್ಲ, ಈ ನಾಡಿಗೆ, ಈ ರಾಜ್ಯಕ್ಕೆ ಇಂಥ ಯುವ ನಾಯಕರ ಸೇವೆ ಬಹಳ ಅಗತ್ಯದ. ಅವರಿಗೆ ಭಗವಂತ ಆ ಒಂದು ಶಕ್ತಿಯನ್ನು ಕೊಳ್ಳಿ, ಅವರೊಬ್ಬರು ಯುವ ನಾಯಕರಾಗಿ ಈ ನಾಡಿಗೆ ಅವರ ಸೇವೆ ಸಲ್ಲಬೇಕಂತೇಳಿ ಆ ಭಗವಂತನಲ್ಲಿ ಮತ್ತೊಮ್ಮೆ ಪ್ರಾರ್ಥಿಸಿ.
ನಿಮ್ಮ ಮನೆಗೆ ಬಂದು ಆಶೀರ್ವಾದ ಪಡೆಯುವೆ. ಜನ್ಮದಿನದ ಸಂದರ್ಭದಲ್ಲಿ ಅಭಿಮಾನಿಗಳು ನೀಡಿದ ಸತ್ಕಾರ ಸ್ವೀಕರಿಸಿ ಮಾತನಾಡಿದ ಸಮಾಜ ಸೇವಕ ಶಾಂತಗೌಡ ಪಾಟೀಲ್ ನಡಹಳ್ಳಿಯವರು, ನನಗೆ ಹಿಂದೊಂದು ಮುಂದೊಂದು ಮಾತನಾಡಿ ಗೊತ್ತಿಲ್ಲ. ವೈಯಕ್ತಿಕ ಕೆಲಸಗಳಿಗಿಂತ ಜನರ ಕೆಲಸಗಳನ್ನು ಮಾಡಿಕೊಂಡಿರುವುದರಲ್ಲಿಯೇ ಹೆಚ್ಚು ಕಾಲ ಕಳೆದಿದ್ದೇನೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಊರಿಗೆ ಬಂದು ನಿಮ್ಮ ಆಶೀರ್ವಾದ ಪಡೆಯುತ್ತೇನೆ ಎಂದರು.
ನಾ ಹೇಳ್ತೀನಿ, ಮನುಷ್ಯ ಹುಟ್ಟುವಾಗ ಹೆಂಗೆ ಹುಡ್ತೀವಿ ಅಂತ ಕೂಡ ಗೊತ್ತಿಲ್ಲ, ಸಾಯುವಾಗ ಹೆಂಗೆ ಸಾಯ್ತೀವಿ ಕೂಡ ಅಂತ ಗೊತ್ತಿಲ್ಲ. ಆದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ಇರುವಂಥ ಬದುಕಿನೊಳಗೆ ನನಗೆ ಎಷ್ಟು ಸಾಧ್ಯ ಆಗಷ್ಟ ಅಷ್ಟು ನಮ್ಮ ಸೋದರ ಜೊತೆಗೆ ಸೇರಿ ನಾನು ಸಾಮಾಜಿಕ ಕೆಲಸಗಳನ್ನು ನಾನು ಮಾಡಿದ್ದೇನೆ. ಅದಕ್ಕೆ ಇವತ್ತು ನಾ ಹೇಳೋದಿಷ್ಟೇ. ನಾ ಯಾಕಂದ್ರೆ ನನಗೆ ಅನೇಕ ನಮ್ಮ ಮನಣ್ಣರು ಹೇಳಿದರು, ಯಾಕೆ ಅವರು ಅವಾಗ ನಮ್ಮ ಸೋದರ ಚುನಾವಣೆ ಇತ್ತು ಅವಾಗ ಅವ್ರು ಬರ್ತಿದ್ರು, ಅಣ್ಣ ಒಂದ್ಸಲ ಆಶೀರ್ವಾದ ಮಾಡೋಣ ಅಂತಿದ್ದೆ. ಇಲ್ಲಪ್ಪ ನಾವು ಪಕ್ಷದೊಳಗೆ ಅದೀವಿ ಅಂತ. ಮತ್ತೆ ನನಗೆಲ್ಲ ಅವತ್ತೆಲ್ಲ ಭಾಳ ಜನ ಅಂದರೆ ನಾವು ಪಕ್ಷಾತೀತವಾಗಿ ಭಾಳ ಜನ ನಮ್ಮ ಕಾಂಗ್ರೆಸ್ ಲೀಡ್ರು ಎಲೆಕ್ಷನ್ ಮಾಡಿದ ತಕ್ಷಣ ಒಟ್ಟರು ಬಂದು ಕೂಡಿ ಊಟ ಮಾಡೋರು, ಟೀ ಕುಡಿಯೋರು ನಾವು. ಅದಕ್ಕೆ ನನ್ನ ಮೇಲೆ ಅಷ್ಟೊಂದು ಅಭಿಮಾನ. ಎಲ್ಲರಿಗೂ ಕೈ ಮುಗ್ತೀನಿ, ಅಣ್ಣ ಜನರಿಗೆ 5 ವರ್ಷ ಅವಕಾಶ ಮಾಡಿಕೊಟ್ಟಿದ್ರಿ, ಐದು ಬಾರಿ ಕೊಟ್ಟಿದ್ರಿ, ಒಂದು ಬಾರಿ ನಮ್ಮ ಸೋದರರಿಗೆ ಪಕ್ಷಾತೀತವಾಗಿ ಆಶೀರ್ವಾದ ಮಾಡ್ರಿ ಅಂತ ಕೇಳೋ ನಾನು. ಅವರೆಲ್ಲ ಕೇಳೋ ಪಾಪ ಬಹಳಷ್ಟು ಜನ ನನಗೆ ಹೇಳೋರು, ಭಾಳ ಜನ ಪಕ್ಷಾತೀತವಾಗಿ ನಮ್ಮ ಸೋದರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರಿ, ತುಂಬಾ ಸಂತೋಷದ ವಿಷಯ. ಅದ್ರ ಜೊತೆಗೆ ನಾ ಹೇಳಿದೆ, ನೋಡ್ರಿ ಅಣ್ಣ ಒಂದ್ಸಲ ಕೊಡ್ರಿ, ಚುನಾವಣೆ ಆದ್ಮೇಲೆ ನೀವು ಆಶೀರ್ವಾದ ಮಾಡಿದ್ರೆ ನಿಮ್ಮೆಲ್ಲರೂ ಮನೆಗೆ ಬಂದು ಒಂದ್ಸಲ ಹೋಗ್ತೀನಿ ನಾನು ಅಂತ ಹೇಳಿದೆ. ಅದಕ್ಕೆ ಅದೇ ಪ್ರಕಾರ ನಾನು ಬಂದಿಲ್ಲ, ಯಾಕಂದ್ರೆ ನನಗೂ ನೂರಾರು ಕೆಲಸದ ಸಲಿಂದ ನಾನು, ಯಾಕಂದ್ರೆ ನಮ್ಮ ವೃತ್ತಿ, ಯಾಕಂದ್ರೆ ನಾನು 12 ವರ್ಷ 13 ವರ್ಷ ನನ್ನ ಜೀವನ ಬರೀ ನಮ್ಮ ಸೋದರ ಜೊತೆಗೆ ಸಂಘಟನೆ ಮಾಡೋದ್ರೊಳಗೆ ಸಾಮಾಜಿಕ ಕೆಲಸ ಮಾಡೋದ್ರೊಳಗೆ ಹೋಗ್ಬಿಟ್ಟಿತ್ತು. ಅದಕ್ಕೆ ನಾನು ಏನು ತಿನ್ನಕ್ಕೆ ಬರೀ ಇದನ್ನೇ ಮಾಡ್ತೀನಿ ದುಡ್ಕೊಂಡು ತಿನ್ನೋದು ಹೆಂಗೆ, ಏನಾರ ಉದ್ಯೋಗ ಮಾಡೋ ಅಂತ ಬೈತಿಲ್ಲ. ಅದಕ್ಕೆ ನಾ ಏನು ಮಾಡಿದ್, ನಾವೊಂದು ಯಾಕಂದ್ರೆ ನಾನೇನಾದ್ರು ದೊಡ್ಡ ಶ್ರೀಮಂತ ಅಲ್ಲ, ಅಷ್ಟು ಇದು ಅಲ್ಲ, ನಾನು ನನಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾನು ವೈಯಕ್ತಿಕ ಕೆಲಸಗಳನ್ನ ನಾನು ಮಾಡಿದ್ದೇನೆ. ಅದಕ್ಕೆ ನಾ ಏನು ಮಾತು ಕೊಟ್ಟಿದ್ದೆ, ಎಲ್ಲರ ಮನೆಗೆ ನಾವು ಒಂದ್ಸಲ ಹೇಳಿ ಎಲ್ಲ ಹಳ್ಳಿಗೆ ಹೇಳಿ ನೆನಪಿರ್ಬೇಕು. ನಾವು ಒಂದ್ಸಲ ಚುನಾವಣೆ ಮುಗಿದು ಮತ್ತೆ ಎಲ್ಲರ ಮನೆಗೆ ಒಂದ್ಸಲ ಬರ್ತೀನಿ, ಎಲ್ಲ ಹಳ್ಳಿಗೂ ನಾ ಕೇಳ್ಕೊಂಡು ಬಂದಿದ್ದೆ. ಅದಕ್ಕೆ ಮುಂಬರುವ ದಿನಗಳಲ್ಲಿ ಮತ್ತೊಮ್ಮೆ ಎಲ್ಲ ಹಿರಿಯರ ಆಶೀರ್ವಾದ ಪ್ರತಿ ಮನೆಗೆ ಬಂದು ತಮ್ಮೆಲ್ಲರ ಆಶೀರ್ವಾದವನ್ನು ನಾನು ತಗೋತೀನಿ ಅಂತ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಒಂದು ಭಾಳ ಜನ ಅಭಿಮಾನಿಗಳು ನಮ್ಮ ಹುಡುಗಪ್ಪ ಅಂತ, ಆಮೇಲೆ ನಮ್ಮ ಶಾಣೆ ಮುತ್ಯ ನನಗೆ ಅತ್ಯಂತ ಮುದ್ದೇಬಿಹಾಳದಲ್ಲಿ ಅಂದ್ರೆ ಬರೀ ಭಾಳ ಆತ್ಮೀಯ ಸ್ನೇಹಿತ ಅಂತಂದ್ರೆ ನಮ್ಮ ಶಾಣು ಪೂಜಾ ಮಠ. ಯಾಕಂದ್ರೆ ಭಾಳ ಸೋಷಿಯಲ್ ವರ್ಕರ್ ಅವ್ರು ಮುದ್ದೇಬಿಹಾಳದಾಗ. ನನ್ನ ಮೇಲೆ ಭಾಳ ಪ್ರೀತಿ ಮತ್ತು ಅವ್ರ ಮೇಲೆ ನನಗೂ ಭಾಳ ಪ್ರೀತಿ. ನನ್ನ ಆತ್ಮೀಯ ಭಾಳ ಸ್ನೇಹಿತ ಇವತ್ತು ನಾವು ಕಳ್ಕೊಂಡಿದ್ದೇವೆ. ನನಗೆ ಭಾಳ ದುಃಖ ಅನಿಸ್ತದೆ, ಯಾಕಂದ್ರೆ ನನ್ನ ಮೇಲೆ ಭಾಳ ಅಭಿಮಾನ ಅವರು. ಅವನು ಕೂಡ ಸೋಷಿಯಲ್ ಕೆಲಸ ಮಾಡೋಕೆ ಎತ್ತಿದ ಕೈ ಅವರು. ಬದುಕಿರೋರು ಕೂಡ ಸಮಾಜಕ್ಕಾಗಿ ಬಹಳಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ. ಇವತ್ತು ಅವರ ಅಭಿಮಾನಿಗಳ ಬಳಗದ ವತಿಯಿಂದ ಮತ್ತು ನಮ್ಮ ಹುಡುಗಪ್ಪ ನಾಯಕ ನನಗೆ ಬಹಳ ಆತ್ಮೀಯ ಸ್ನೇಹಿತ. ಇಲ್ರಿ ಗೌಡ್ರ, ನಾವು ನೀವು ಎಲ್ರಿಗೂ ಕಾರ್ಯಕ್ರಮ ಮಾಡಿದ್ರಿ, ಸಾಹೇಬ್ರದ್ದು ಮಾಡಿದ್ವಿ, ಎಲ್ರದ್ದು ಮಾಡಿದ್ವಿ, ನಿಮ್ಮದು ಒಂದು ನಾವು ಮಾಡ್ಬೇಕಾಗ್ಯದ, ನೀವು ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಭಾಳ ದಿನ ಒಂದು ವಾರ ಗಂಟು ಬಿದ್ದಿದ್ವಿ ನಾವು. ಇಲ್ಲಪ್ಪ, ಯಾವ ಬರ್ತಡೆ ಏನು ಮಾಡ್ತೀರೋ ಹೋಗ್ಲಿ ಬಿಡು ಅಂತ ನಾನು. ಇಲ್ರಿ, ನಾವು ನೀವು ಹೇಳಬೇಕು, ನಾವು ಮಾಡ್ತೀವಿ, ನೀವು ಒಪ್ಕೊಳ್ಳೇಬೇಕು ಅಂತ ನಾನು ಭಾಳ ಒತ್ತಡ ಹಾಕಿ ಒತ್ತಡ ಹಾಕಿ ಒಪ್ಸಿದ್ರು. ಅದಕ್ಕೆ ನಾನು ಸುಮ್ಮನೆ ಎಲ್ಲ ಸಣ್ಣ ಪ್ರಮಾಣ ಎಲ್ಲೋ ಮಾಡ್ತಾರಂತ ನಾನು ಮಾಡಿದೆ. ಅದು ಭಾಳಷ್ಟು ಜನ ಅಭಿಮಾನಿಗಳು ಎಲ್ಲರೂ ಸೇರಿ ನೀವೆಲ್ಲರೂ ಸುಮಾರು ನನಗಂತ ಒಂದು 10-12 ಲಕ್ಷ ರೂಪಾಯಿ ಮ್ಯಾಲೆ ಪಟ್ಟಿ ಕೂಡಿಸಿರ್ಬೇಕು ನೀವು. ಎಲ್ಲ ಅಭಿಮಾನಿಗಳು ಕೂಡಿಸಿ ಕೂಡಿಸಿ ಎಲ್ಲರೂ ಸೇರಿ ಇವತ್ತೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರಿ. ಭಾಳ ತುಂಬ ಸಂತೋಷವಂತ ವಿಷಯ.
ಶಾಂತಗೌಡರು ಚುನಾವಣೆಯಲ್ಲಿ ಗೆದ್ದು ಬರಲಿ. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮುಖಂಡ ಚನ್ನಪ್ಪ ವಿಜಯ್ಕರ್ ಮಾತನಾಡಿ, ಎಲ್ಲರನ್ನೂ ಒಂದುಗೂಡಿಸಿಕೊಂಡು ಕರೆದೊಯ್ಯುವ ಸ್ವಭಾವವುಳ್ಳ ಶಾಂತಗೌಡರು ಜಿಲ್ಲೆಯ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವುದಾದರೂ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಲಿ, ಅವರು ಗೆದ್ದು ಬರುವ ಸಾಮರ್ಥ್ಯ ಹೊಂದಿದ್ದಾರೆ ಎಂದು ಹೇಳಿದರು.
ಚುನಾವಣೆಗಳಲ್ಲಿ ಶಾಂತಗೌಡರಲ್ಲಿರ್ತಕ್ಕಂಥ ಒಳ್ಳೆಯ ಪ್ರೇಮ, ವಿಶ್ವಾಸ, ಭಾವನೆಗಳು, ಅವರೆಲ್ಲ ಕಟ್ಟ ಕಡೆ ಸಮುದಾಯವನ್ನು ಎತ್ಕೊಂಡು ಹೋಗುವಂತ ರೀತಿ ಎಲ್ಲರೂ ಇದೇ ಹೇಳಿದ್ರು. ಯಾರವ್ರನ್ನ ಪ್ರೀತಿಸ್ತಾರ, ಯಾರವ್ರನ್ನ ಗೌರವಿಸ್ತಾರ, ಅವ್ರು ಎಂದೂ ಕೈ ಬಿಡಲ್ಲ ಅಂತ ಹೇಳಿಲ್ಲ. ಅದೇ ನಿಟ್ಟಿನಲ್ಲಿ ಶಾಂತಗೌಡರು ಮುಂದಿನ ಎಂದೋ ತೀರ್ಮಾನಗಳಲ್ಲಿ ಕೂಡ ಅವ್ರು ಕೈ ಬಿಡುವಂತವ್ರು ಅಲ್ಲ, ಅವ್ರು ಯಾರನ್ನೂ ಕೂಡ ದ್ವೇಷ ಮಾಡೋಂಥವ್ರು ಅಲ್ಲ. ಅವ್ರ ಹತ್ರ ಒಂದು ದೊಡ್ಡ ಒಂದು ದೈವಿ ಶಕ್ತಿ, ಒಂದು ಭಾವನೆ, ಒಂದು ಗುಣ ಅವ್ರ ಹತ್ರ ಐತಿ. ಮುಂದಿನ ತೀರ್ಮಾನಗಳಲ್ಲಿ ನಾವು ನೀವು ಕೂಡಿ ಭಗವಂತನ ಇದ್ದಂತೆ ಕಾರಣ ಇದ್ದದ್ದಲ್ಲಿ ಮುಂದೆ ಒಂದು ಕೆಲವೇ ಕೆಲವು ವರ್ಷಗಳಲ್ಲಿ ಈ ವಿಜಯಪುರ ಜಿಲ್ಲೆ 8 ಏನು ವಿಧಾನಸಭಾ ಕ್ಷೇತ್ರಗಳಲ್ಲ, 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ್ದಾದ್ರು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಶಾಂತಗೌಡರು MLA ಆಗ್ತಾರ ಅನ್ನೋದಕ್ಕ ಇದು ಒಂದು ಗ್ಯಾರಂಟಿ ಅಂತ ಹೇಳ್ತದೆ ನಾ ಹೇಳ್ತಕ್ಕ ಇದ್ದೇನೆ. ಅದೇ ರೀತಿಯಾಗಿ ಮುಂದೆ ಶಾಂತಗೌಡರಿಗೆ ಅವ್ರ ಕುಟುಂಬಕ್ಕ ಎಲ್ಲ ಒಂದು ದೈವ ದೇವರು ಬಸವಗೌಡ ಪಾಳ್ಮುಟ್ಟ ಆಯುರ ಆರೋಗ್ಯ ಆಶೀರ್ವಾದವನ್ನು ಕೊಳ್ಳಿ. ಅವ್ರಿಗೆ ಇನ್ನಿಷ್ಟು.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.